ನಿನ್ನಿಂದ ಎಷ್ಟೆಲ್ಲ ಆನಂದ.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಾಗೇಂದ್ರ ಪೂಜಾರಿ. ನೀವು ನೋಡ್ತಾ ಇದ್ದೀರಿ N P Vlogs in Kannada. ಇವತ್ತಿನ ವಿಡಿಯೋ ಸ್ಪೆಷಲ್ ಅಂತಂತ ನಿಮ್ಮ ತಮ್ಮನೇಲಿ ಕಂಡೆ ಗೊತ್ತೇ ಇರುತ್ತೆ. ಇವತ್ತು ನಾನು ಸುಮಂತ್ ಮೀನು ಹಿಡುಕ್ ಬಂದಿತ್ತು. ಸುಮಂತ್ ಹೇಳ್ದ, ನಿನ್ನೆ ಇಲ್ಲ ಮೀನು ಹಿಡಿತಿದ್ದೀರಿ ಬೇರೆಯವರ, ಸೊ ಅದಕ್ಕೆ ನಾಗೆ ಇವತ್ತು ನಾವು ಟ್ರೈ ಮಾಡು ಅಂತ ಹೇಳ್ದೆ. ಅದಕ್ಕೆ ಎಂತೆಲ್ಲ ಬೇಕು ಎಲ್ಲ ತಗೊಬಂದಿತ್ತು. ನಿಮಗೂ ತೋರ್ಸುತ್ತೆ ಮೀನು ಹಿಡೋಕೆ ಎಂತೆಲ್ಲ ಬೇಕಂತ ನಿಮಗೂ ಗೊತ್ತಾತ್, ನಿಮಗೂ ಗೊತ್ತಿರತ್ತೆ ಕೆಲವರಿಗೆ, ಗೊತ್ತಿಲ್ದಿದ್ದವ್ರು ಕಣ್ಕಂಡ ನೆಕ್ಸ್ಟ್ ನೀವು ಹಿಡುದಾರೆ ಟ್ರೈ ಮಾಡಿ ಅಷ್ಟೇ. ತಗಣಿ ಮೀನು ಹಿಡಕ್ ಮದಿಗೆ ಬಂದಂಗಿತ್ತು. ಹಾ ಸುಮಂತ್ ತೆಗಿಯಲ್ಲ ಈಗ ಇದು ಕೋಳಿ ಕರ್ಲ, ಅದು ಹೆಚ್ಚು ನಿಮ್ಗೆ ಓಪನ್ ಮಾಡ್ರ ಮೇಲೆ ತೋರ್ಸುದಿಲ್ಲ. ನೀವು ಆಮೇಲೆ ಊಟ ಮಾಡುತ್ತಿ ಕಂಡು ಏನು ಹೇಸ್ಕೊಂಡ್ರೆ ನಾವೇ ಅಲ್ಲಿ ತಕೊಬಕ್ಕೆ ಹೇಸಿಕೆ ಆಯ್ತಾ. ಆಮೇಲೆ ಇದು ಮೀನು ಸಿಕ್ಕುತ್ತೋ ಇಲ್ಲ ಟೈಮ್ ಪಾಸ್ ಆಯ್ಕಲ್ಲ, ಅದಕ್ಕೆ ನಿನ್ನೆ ಥರ ಜ್ಯೂಸ್ ಲೇಸ್ ಎಲ್ಲ ತಕೊಂಬಂದಿತ್ತು ಒಂದು ಕಮ್ಮಿ. ಬಾ ಸುಮಂತ, ರೆಡಿ ಮಾಡೋಲ್ಲ. ಹಾಂ ಸುಮಂತ ಕಟ್ತಾ ಅಂತ ಅನ್ಸ್ಕೊಂಡದ್ದ, ಅವನಿಗೆ ಕೊಟ್ಟು ಕಾತಿಲ್ಲ ಅಂದ್ರೆ ಇದಕ್ಕೆ ಹೋಲಿಲ್ಲ. ನಾವು ಅನ್ಸ್ಕೊಂಡದ್ದು ಯಾವ್ದಂದ್ರೆ ಹೋಲ್ ಇಟ್ಕೊಂಡು ಅದ್ರೊಳಗಿಂದ ಬೀಣಿ ಹಾಕ್ಲಕ್ಕಂತ ಕಾಮ್ಕೋರ್ ಇದಕ್ಕೆ ಹೋಲಿಲ್ಲ. ಎಂತಾರು ಮಾಡ್ಕೀಗ ದೇಸಿ ಜುಗಾಡ್ ಮಾಡುವ ಬನ್ನಿ. ಫಸ್ಟ್ ಇದು ಗಾಳನ್ನ ಒಂದು ಕಟ್ಕೊಂಬ ಆಯ್ತಾ. ಗೈಸ್ ಫೈನಲಿ ಎಲ್ಲ ರೆಡಿ ಆಯ್ತಾ. ಈಗ ನೀರಿಗೆ ಒಂದು ಹಾಕೋದು ಒಂದು ಬಾಕಿ. ಮೀನು ಸಿಕ್ಕುತ್ತೆ ಇಲ್ಲ ಗೊತ್ತಿಲ್ಲ, ನಮ್ಮ ಟ್ರೈ ನಾವು ಮಾಡು ಬನ್ನಿ. ಎಷ್ಟೊತ್ತಿಗೆ ಹೇಳಿತ್ತಂತ ಗೊತ್ತಾದಿಲ್ಲ, ಮಾತ್ರ ಕಾಯ್ಕ್ ತುಂಬಾ ಪೇಷನ್ಸ್ ಬೇಕು ಮೀನು ಹಿಡೋಕೆ. ಕಾಂಬ ಕೊಚ್ಚುತ್ತಿತ್ತು ಗಡ
ಹಾಂ, ಗಟ್ಟಿ ಹಿಡ್ಕೊ.
ಅಂದ್ರೆ
ಹೇಳಿ.
ಇಲ್ಲ ಗೈಸ್, ಈಗ ವಿಡಿಯೋ ಕಟ್ ಮಾಡ್ತೆ, ಇಲ್ಲ ಅಂದ್ರೆ ತುಂಬಾ ಲಾಂಗ್ ಆಗ್ತಾ, ಅದಕ್ಕೆ ಕಟ್ ಮಾಡ್ತೆ. ಮೀನು ಸಿಕ್ಕರೆ ಗೊತ್ತಾಗ್ತಲ್ಲ, ಅಷ್ಟೊತ್ತಿಗೆ ವಿಡಿಯೋ ಮಾಡುವ. ನಂದಿಲ್ ಕಣಿ ಗಾಳ ನಂಗೆ ಹಿಡ್ಕೊಂಡು ಹಿಡ್ಕೊಂಡು ಸಾಕಾಯ್ತು, ಅದಕ್ಕೆ ಕಾಲಿಗೆ ಕಟ್ಕೊಂಡಿದ್ದೆ. ಎಳೆದ್ರೆ ಅಪ್ಪ ಹಿಡ್ಕಂಬ ಅಂತ. ಬೀಣಿ ನಿಮ್ಗೆ ತೋರೋದಿಲ್ಲ, ಕಾಲಿಗೆ ಕಟ್ಕೊಂಡಿದ್ದೆ ಗಾಣಿ. ಎಳಿತಿಲ್ಲ ಇಲ್ಲ ಸ ಒಂದ್ಸರಿ ಹೊಡಿತ್ ಮೀನ, ಅದಕ್ಕೆ ಈಗ ಮತ್ತೆ ಕೂಕೊಂಡಿತ್ತು. ಸುಮಂತ ಸಹ ಯೋಚನೆ ಮಾಡ್ತಿದ್ದ ಸಿಕ್ಲಿ ಅಂತ. ಕಾಂಬ ನೆಕ್ಸ್ಟ್ ಎಂತ ಹತ್ತಂತ. ಗೈಸ್ ಕೂಕ ಕೂಕ ಬೋರಪ್ ಶುರು ಆಯ್ತು, ತುಂಬ ಹೊತ್ತಾಯ್ತು. ಸಾಧಾರಣ ಈಗ ಒಂದು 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 ಗಂಟೆ ಇಲ್ಲ ಸುಮಂತ ಕೂತ್ಕೊಂಡು ಒಂದು ಒಂದು ಗಂಟೆ ಆಯ್ತು. ಮೀನಲ್ಲೇ ಅಂಥದ್ದು ಸಿಕ್ಕಲ್ಲ, ನಂಗೆ ಗೊತ್ತಿಲ್ಲ ಎಂತಕ್ಕೆ ಸಿಕ್ಕಲ್ಲ ಅಂತ. ರಿಯಲ್ ಆಗಿ ಸಿಕ್ಕತ್ತಿಲ್ಲ, ನಮ್ಮ ಬ್ಯಾಡ್ ಲಕ್ಕೇನೋ. ಈಗ ತ ಎಂತೆಲ್ಲ ತಂದಿತ್ತು ಹೊಸ ತಿಂಬುಕೆ, ಅದಾರು ತಿಂಬ ಮತ್ತೆಂತ ಮಾಡು.
ಇಲ್ಕಣಿ ಗೈಸ್, ಇವತ್ತೊಂದು ಒಂದು ಎರಡು ಲೇಸ್ ಪ್ಯಾಕೆಟ್, ಒಂದು ಐದಾರು ಚಾಕ್ಲೇಟ್, ಒಂದು ಎರಡು ಜ್ಯೂಸ್ ಸುಮಂತ್. ಇದಿಷ್ಟು ಈಗ ತಿಂದು ಖಾಲಿ ಮಾಡೋದು, ಖಾಲಿ ಅಪ್ಲೋಡಿಗೆ ಆಯ್ತು. ಇಲ್ಲ ಅಂದ್ರೆ ಪಾರ್ಟ್ ಟೂ ಬತ್ತು. ನಾಳೆ ಬೆಳಗ್ಗೆಯಿಂದನೂ ಇದೇ ಕೆಲಸ ನಮಗೆ. ನಾಳೆ ಬೆಳಗಿಂದ ಮೀನು ಹಿಡ್ದೇ ತೋರ್ಸ್ಕಲ್ಲ ಸುಮಂತ, ಹಿಡಿಕೆ ಅಂತವ್ರು ಮಾಡಿ. ಅದೇ ನಾಳೆಯಿಂದ ಮಾರ್ನಿಂಗಿಂದ ಇದೇ ವಿಡಿಯೋ ಬತ್ತು. ಪಾರ್ಟ್ ಟೂ ಇದು, ಪಾರ್ಟ್ ಒನ್ ಆಯ್ತು ಗೈಸ್. ಕಾಂಬ ಎಂತ ಮಾಡತ್ತಂತ ಇನ್ನೊಂದು ಅರ್ಧ ಗಂಟೆ ಕೂಕಂತತ್ತು ಕಾಂಬ. ಲಾಸ್ಟಿಗೂ ಮೀನು ಸಿಕ್ಲಿಲ್ಲ ಗೈಸ್, ತುಂಬ ಹೊತ್ತಾಯ್ತು. ಕಾಣಿ, ನಾನು ಸುಮಂತ್ ಒಳ್ಳೆ ಊಟ ಕೂತಂಗಿತ್ತ. ಸೊ ಕಾಯದ್ ಕಾದ್ ಸಾಕೈತೆ. ಅದಕ್ಕೆ ಇವತ್ತು ನಾವು ಹ್ಯಾಂಗು ಕತ್ಲಾತಿತ್ತಲ್ಲ, ವಿಡಿಯೋ ಇಲ್ಲೇ ಎಂಡ್ ಮಾಡುತ್ತೆ. ನಾಳೆ ಮಾರ್ನಿಂಗಿಂದ ಮತ್ತೆ ವಾಪಸ್ ಸ್ಟಾರ್ಟ್ ಆಯ್ತು ಮೀನು ಹಿಡೋಕೆ. ಹಿಡ್ದೇ ಇಡುತ್ತೆ ಪಕ್ಕ ನಾಳೆ ಅಂತೂ, ಅಲ್ಲ ಸುಮಂತ್? ಸೊ ಅದಕ್ಕೆ ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಆಯ್ತು. ಇದು ಪಾರ್ಟ್ ಒನ್ ಆಯ್ತು, ಪಾರ್ಟ್ ಟು ಅಂತ ಇನ್ನೊಂದು ಮಾಡುತ್ತೆ, ಆಯ್ತಾ? Okay guys, thank you for watching. ನೀವು ಸಪೋರ್ಟ್ ಮಾಡ್ತಾ ಇರಿ. ನೀವು ಇನ್ನೂ ಇನ್ನೂ ಸಪೋರ್ಟ್ ಮಾಡ್ದಂಗೆ ನಾವು ಇನ್ನೂ ಇನ್ನೂ ಒಳ್ಳೆ ವಿಡಿಯೋ ಮಾಡ್ತಾ ಇರುತ್ತೆ. ಹಾಗೆ ನೀವು ಕಾಮದಲ್ದೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಹಾಗೆ ನಿಮ್ದು ಫ್ಯಾಮಿಲಿಗೂ ಶೇರ್ ಮಾಡಿ, ಎಲ್ಲರಿಗೂ ಹೇಳಿ ಹಿಂಗೆ ಒಂದು ವಿಡಿಯೋ ಮಾಡ್ತಾರಂತ. ಹಾಗೆ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್.